ಈ ವಿಡಿಯೋ ಕುರಿಗಳು ಸಾಕೋರ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂತಂದ್ರೆ ಇವಾಗ ನಾವು ನೀವು ಎಲ್ಲರೂ ನೋಡಿರ್ತೀವಿ, ಈ ಮಂದೆ ಕುರಿ ಹಾಕೋರು ಹೋಗಿರ್ತಾರೆ. ಹಂಗಂದ್ರೆ ಹೋದ್ರೆ ಒಂದೊಂದು ವರ್ಷ, ಎರಡೆರಡು ವರ್ಷ, ಮೂರ್ ಮೂರ್ ವರ್ಷ ಊರಿಗೆ ಹೋಗಲ್ವಂತೆ ವಾಪಸ್ಸು. ಎಲ್ಲಾ ಕಡೆ ಸುತ್ಕೊಂಡು ಸುತ್ಕೊಂಡು ಎರಡ್ ಮೂರ್ ವರ್ಷ ಆದ್ಮೇಲೆ ಊರ್ಗೆ ಹೋಗ್ತಾರೆ. ಅಂತವ್ರಿಗೆ ಈ ವಿಡಿಯೋ ಬಹಳ ಯೂಸ್ಫುಲ್ ಆಗುತ್ತೆ. ಯಾಕೆ ಅಂತಂದ್ರೆ ನೋಡಿ, ಕುರಿಗಳ ಮೇಲೆ ಹಾವ್ ಹೆಂಗ್ ಬಂದು ಮಲಗಿದೆ ಅಂತಂದ್ರೆ ಕಚ್ಚಿದ್ರೆ ಆ ಕುರಿಗಳು ಕೂಡ ಸತ್ತೋಗ್ತವೆ. ಅದಕ್ಕೋಸ್ಕರ ನೋಡಿ, ಒಂದು ಪೈಪಿನ ಸಹಾಯದಲ್ಲಿ ಈ ತರ ಹಾವ್ ಹಿಡಿಬಹುದು. ಆದ್ರೆ ಹ್ಯಾಂಡ್ ಗ್ಲೌಸ್ ನ ನೀವು ಯೂಸ್ ಮಾಡಿದ್ರೆ ಒಳ್ಳೇದು. ಇವರು ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿಲ್ಲ. ನೀವು ಹ್ಯಾಂಡ್ ಗ್ಲೌಸ್ ನ ಯೂಸ್ ಮಾಡಿದ್ರೆ ಮತ್ತೆ ಕಾಲ್ಗೆ ಬೂಟ್ಸ್ ಹಾಕೊಂಡಿದ್ರೆ, ಶೂ ಹಾಕೊಂಡಿದ್ರೆ ಒಳ್ಳೇದು. ನೀವು ಗಾಬರಿಲಿ ಕುರಿಗಳನ್ನ ಕಚ್ಬಿಡ್ತವೆ ಅನ್ನೋ ಕಾರಣಕ್ಕೆ ಹಾವುಗಳನ್ನ ನೀವು ಹೊಡೆದು ಸಾಯ್ಸಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಹಾವಿನ ದೋಷ ಬರುತ್ತೆ ನಿಮ್ಗೆ. ಆದಷ್ಟು ನೀವು ಈ ತರ ಹಾವನ್ನ ಸೇಫ್ ಮಾಡಕ್ಕೆ, ಹಂಗಂದ್ರೆ ಉಳ್ಸಕ್ಕೆ ನೋಡಿ ಪ್ರಯತ್ನ ಪಡಿ. ಇಲ್ಲಾಂದ್ರೆ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಹಾವು ಹಿಡಿಯೋರು ಇರ್ತಾರೆ, ಅವ್ರನ್ನ ವಿಚಾರಿಸಿ ಸ್ವಲ್ಪ ಧೈರ್ಯ ತಂದ್ಕೊಂಡು ನೋಡಿ ಈ ತರ ಹಿಡಿದ್ರೆ ಒಳ್ಳೇದು. ಆದ್ರೆ ನಿಮ್ಗೆ ಸೇಫ್ಟಿಯಾಗಿ ಕಾಲ್ಗೆಲ್ಲ, ಕೈಗೆಲ್ಲ, ಮುಖಕ್ಕೆಲ್ಲ ಒಂದೆರಡು ಮಾಸ್ಕ್ಗಳನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ನಿಮ್ಗೆ ಗೊತ್ತಿರೋರು ಯಾರಾದ್ರೂ ಈ ತರ ಕುರಿ ಮೇಕೆಗಳನ್ನ ಸಾಕೋರಿದ್ರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕೆಂದ್ರೆ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಎಷ್ಟೋ ಜನ ಈ ಕುರಿಗಳ ಪಕ್ಕದಲ್ಲೇನೆ ಒಂದು ಶೆಡ್ ಹಾಕೊಂಡು ಮಲ್ಕೊಳ್ಳೋ ಅಂತ ಜನನೂ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಒಂದು ಪೈಪ್ ಇಂದ ಹೆಂಗೆ ಹಾವನ್ನ ಹಿಡಿಬೋದು ಅನ್ನೋದನ್ನ ತೋರಿಸ್ಬೋದು. ದಯವಿಟ್ಟು ಇದನ್ನ ಕುರಿ ಸಾಕೋರ್ಗೆ ಶೇರ್ ಮಾಡಿ.